ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಗೋಕಾಕ ತಾಲೂಕು ಯಾವಾಗಲೂ ಸುದ್ದಿಯಲ್ಲಿ ಸದಾ ಇರುತ್ತೆ. ಕರ್ನಾಟಕದಲ್ಲಿ, ಭಾರತದಲ್ಲಿ, ವಿದೇಶದಲ್ಲಿ ಗೋಕಾಕ ತಾಲೂಕು ಅಂದರೆ ಒಂದು ಏನೋ ವಿಶೇಷ ಸುದ್ದಿ ಇರುತ್ತೆ. ಇಲ್ಲಿ ಸಹೋದರರ ವಾಕ್ ಸಮರ ತಾರಕ್ಕೇರ್ತಾ ಇದೆ, ಕ್ರಿಯೆ ಪ್ರತಿಗಳು ನಡೀತಾ ಇದ್ದಾವೆ. ಇದಕ್ಕೆ ಮಾಧ್ಯಮದವರಿಗೆ ತುಂಬ ಆಹಾರವಾಗಿ ಪರಿಣಮಿಸುತ್ತಿದ್ದಾರೆ. ತಕ್ಷಣ ದೊಡ್ಡ ಸಹೋದರನ ಪ್ರತಿಕ್ರಿಯೆ ಕೇಳ್ತಾರೆ, ಸಣ್ಣ ಸಹೋದರನ ಕೇಳ್ತಾರೆ. ಇದಕ್ಕೆ ಮಾಸ್ಟರ್ ಮೈಂಡ್ ಸತೀಶ್ ಏನು ಉತ್ತರ ಕೊಟ್ಟಿದ್ದಾರೆ, ಜಲಸಂಪನ್ಮೂಲ ಸಚಿವ ರಾಜ್ಕುಮಾರ್ ಅಂತ ನಾವು ಹೇಳ್ತಾ ಬಂದಿದ್ದೀವಿ ರಮೇಶ್ ಜಾರಕಿಹೊಳಿ ಅವರಿಗೆ, ಅವರು ಏನು ಉತ್ತರ ಕೊಟ್ಟಿದ್ದಾರೆ ನೋಡಿ. ನಮ್ಮ ತಂದೆಯವರು ಆರ್ ಎಸ್ ಎಸ್ ಸಿದ್ಧಾಂತದಿಂದ ಬಂದವರು. ನಮ್ಮ ತಂದೆ ಆರ್ ಎಸ್ ಎಸ್ ಸಿದ್ಧಾಂತದ ನಡವಳಿಕೆಯ ಮುಖಾಂತರ ನಾವು ಬಂದವರು. ನಾನು ಸಹಿತ ಆರ್ ಎಸ್ ಎಸ್ ಸಿದ್ಧಾಂತದ ಶಿಬಿರದಲ್ಲಿ ಭಾಗವಹಿಸಿದ್ದೆ. ಇದನ್ನು ಯಾರು ಹೇಳ್ತಾರೆ? ಜಲಸಂಪನ್ಮೂಲ ಮಂತ್ರಿ ರಮೇಶ್ ಜಾರಕಿಹೊಳಿ ಅವರು ಹೇಳ್ತಾರೆ. ಅದಕ್ಕೆ ಪ್ರತಿಕ್ರಿಯೆ ತಕ್ಷಣ ತೀಕ್ಷ್ಣ ಪ್ರತಿಕ್ರಿಯೆ ಕೊಡ್ತಾರೆ ಮಾಸ್ಟರ್ ಮೈಂಡ್ ಸತೀಶ್ ಜಾರಕಿಹೊಳಿ. ಇವರು ಟೋಪಿ ಹಾಕಿದ್ದಾರೆ ಮುಸಲ್ಮಾನರನ್ನ ರಕ್ಷಣೆಗೋಸ್ಕರ, ಮುಸಲ್ಮಾನರ ಏಳಿಗೆಗೋಸ್ಕರ. ಖಾಜಾ ಗರೀಬನ್ ನವಾಜ್ ಒಂದು ಪ್ರಸಿದ್ಧ ದರ್ಗಾದಲ್ಲಿ ಇವರು ತಲೆ ಮೇಲೆ ಹರಕೆ ಹೊತ್ತು ಚಾದರ್ ಹೊದಿಸಿದ್ದು ಸಹಿತ ಪಕ್ಕದಲ್ಲಿ ಬೆಳಗಾವಿ ಜಿಲ್ಲಾ ಮಾಜಿ ಕಾಂಗ್ರೆಸ್ ಯುವ ಅಧ್ಯಕ್ಷ ಆದ ಹಾಶಿಂ ಬಾವಿಕಟ್ಟಿ ಇದ್ದಾರೆ. ಅದನ್ನು ಹೊತ್ಕೊಂಡು ಅಲ್ಲಿ ನೋಡಿ ಆ ಚಿತ್ರ ಸಹಿತ ತೋರಿಸ್ತಾ ಇದ್ದೀವಿ. ಈ ಫೋಟೋಗಳನ್ನು ಬಿಡುಗಡೆ ಮಾಡಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಇದೆಲ್ಲ ಯಾಕೆ ಕ್ರಿಯೆ ಪ್ರತಿಕ್ರಿಯೆಗಳು ನಡೀತಾ ಇದ್ದಾವೆ? ಸಹೋದರರಲ್ಲಿ ಸಮರದ ಒಂದು ಆಹಾರವಾಗಿ ಮಾಧ್ಯಮಗಳು ಸಹಿತ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ತಮ್ಮ ಬೈಟ್ಗಳನ್ನು ತೆಗೆದುಕೊಳ್ಳಲಿಕ್ಕೆ ಪೈಪೋಟಿ ಹುಡುಕ್ತಾ ಇದ್ದಾರೆ. ಅದಕ್ಕೆ ಕೊನೆಯದಾಗಿ ಹೇಳಿದ್ದಾರೆ ರಮೇಶ್ ಜಾರಕಿಹೊಳಿ ಅವರು, ಈ ಪ್ರಶ್ನೆಗಳನ್ನ ಇಲ್ಲಿಗೆ ಕೊನೆಗಳಿಸಿ, ಇನ್ನು ಮುಂದೆ ಯಾವುದೇ ಇಂಥ ಪ್ರಶ್ನೆಗಳನ್ನ ಕೇಳಬೇಡಿ. ಯಾಕೆಂದರೆ ಅಭಿವೃದ್ಧಿ ಪಥದತ್ತ ಪ್ರಶ್ನೆಗಳನ್ನ ಕೇಳಿ ಇನ್ನು ಮುಂದೆ ನಾವು ಅಭಿವೃದ್ಧಿದತ್ತ ಸಾಗುವ ವಿಚಾರ ಒಂದೇ. ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ ಬಂದರೆ ಮುಖ್ಯಮಂತ್ರಿ ಆಗ್ಬೋದು, ನಾವು ಸಹಿತ ಇನ್ನು ಇಪ್ಪತ್ತ್ಮೂರವರೆಗೆ ಬಿ ಜೆ ಪಿಯಲ್ಲಿ ಮುಂದೆ ಏನಾಗುತ್ತೆ ನೋಡೋಣ ಅಂತ ಪ್ರಶ್ನಾರ್ಥಕ ಚಿಹ್ನ ಸಹಿತ ರಮೇಶ್ ಜಾರಕಿಹೊಳಿ ಅವರು ಇಡ್ತಾರಂದ್ರೆ ಇದು ಎತ್ತ ಸಾಗ್ತಾ ಇದೆ. ಗೋಕಾಕ ತಾಲೂಕಿನ ರಾಜಕಾರಣ ನಿಜಕ್ಕೂ ಬೆಚ್ಚಿ ಬೀಳಿಸುವಂಥ ಕ್ರಿಯೆ ಪ್ರತಿಕ್ರಿಯೆಗಳು ನಡೀತಾ ಇದ್ದಾವೆ. ಇವತ್ತು ದೇಶಾದ್ಯಂತ, ಜಗತ್ತಿನಾದ್ಯಂತ ಗೋಕಾಕ್ ಜಾರಕಿಹೊಳಿ ಅವರ ಸಹೋದರರ ಯಾವುದೇ ಒಂದು ಕ್ರಿಯೆ ಪ್ರತಿಕ್ರಿಯೆ ನೋಡಬೇಕಾದ್ರೆ ತಕ್ಷಣ ಟಿ ವಿ ಮತ್ತು ಸೋಷಿಯಲ್ ಮೀಡಿಯಾಗಳಿಗೆ ಹೋಗಿಬಿಡ್ತಾರೆ. ಇದಕ್ಕೆ ಬಾಲಚಂದ್ರ ಜಾರಕಿಹೊಳಿ ಅವರು ಜಾನ ಮೌನರಾಗಿ ಯಾವುದೇ ಕ್ರಿಯೆ ಪ್ರತಿಕ್ರಿಯೆ ಇಲ್ಲದೆ ತಮ್ಮ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದ್ದಾರೆ. ಇವೆಲ್ಲಕ್ಕನ್ನು ಉತ್ತರ ಮತ್ತು ಇದಕ್ಕೆ ತೀಲಾಂಜಲಿ ಇವರಿಬ್ಬರು ಸಹೋದರರೇ ಮಾಡ್ಕೋಬೇಕು. ಯಾಕೆಂದರೆ ಫೋಟೋ ಬಿಡುಗಡೆ ಮಾಡ್ತಾ ಇದ್ದಾರೆ. ಇವರು ತಮ್ಮ ಕ್ರಿಯೆಗಳನ್ನ ಹೇಳ್ತಾ ಇದ್ದಾರೆ. ಇವೆಲ್ಲವನ್ನು ನೋಡಿದರೆ ಗೋಕಾಕ ರಾಜಕಾರಣ ಒಂದು ಉತ್ತಮ ಬೆಳವಣಿಗೆನೇ ವಿನಃ ಇದು ಕೆಟ್ಟ ಬೆಳವಣಿಗೆ ಅಲ್ಲ. ಕೇವಲ ಮಾತಿನ ಸಮರದಿಂದ ಯಾವುದೇ ಫಲಪ್ರದ ಆಗುವುದಿಲ್ಲ. ಇವರು ಸಹೋದರರು ಎಲ್ಲರೂ ಒಂದಾಗಿ ಒಂದೇ ದೋಣಿಯಲ್ಲಿ ಬೆಳಗಾವಿ ಜಿಲ್ಲೆ, ಕರ್ನಾಟಕ ಅಲ್ಲ ದೇಶ ಗಮನ ಸೆಳೆಯುವಂತೆ ಮಾಡ್ತಾರೆ ಅನ್ನೋದು ಇಲ್ಲಿ ಜಿಲ್ಲೆಯ ಜನತೆ ತುಂಬ ಆತ್ಮೀಯವಾಗಿ ವಿನಯದಿಂದ ನಂಬಿದ್ದಾರೆ. ಯಾಕೆಂದರೆ ಮೂವತ್ತು ವರ್ಷ ರಾಜಕಾರಣದಲ್ಲಿ ರಮೇಶ್ ಜಾರಕಿಹೊಳಿ ಅವರ ಅವರ ಹಿಂಬಾಲಕರು ಮತ್ತು ಅವರ ಬಲಗೈ ಜನರಾದಂಥ ಎಲ್ಲರೂ ಮುಸಲ್ಮಾನರೇ ಇದ್ದರು. ಅವರ ಮೇಲೆ ಒಂದು ನಂಬಿಕೆ, ವಿಶ್ವಾಸ ರಮೇಶ್ ಜಾರಕಿಹೊಳಿ ಅವರಿಗೆ. ಅವರು ಬಿ ಜೆ ಪಿ ಬಂದ ಮೇಲೂ ಸಹಿತ ಆ ಮುಸಲ್ಮಾನರ ಜೊತೆನೇ ಒಡನಾಟ ಸಂಬಂಧ ಇಟ್ಕೊಂಡಿದ್ದಾರೆ. ನಿನ್ನೆ ಮೊನ್ನೆ ಅಂಬಿರಾವ್ ಪಾಟೀಲ್ ಅವರು ಮುಸಲ್ಮಾನ್ ಅಲ್ಪಸಂಖ್ಯಾತ ಮೋರ್ಚಾದ ಸಭೆಗಳನ್ನು ಏರ್ಪಡಿಸಿ ಜನ ಸಂಕಲ್ಪ ಯಾತ್ರೆ ಬೆಳಗಾವಿಯಲ್ಲಿ ಅಮಿತ್ ಶಾ ಅವರು ನಡೆಸ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ಮುಸಲ್ಮಾನರು ಬನ್ನಿ. ಅದಕ್ಕಾಗಿ ನಮ್ಮ ನಂಬರ್ ಒನ್ ಚಾನಲ್ ಒಂದು ಎಲ್ಲ ಬಿ ಜೆ ಪಿ ಜಿಲ್ಲೆಯ ಜನತೆಗೆ ಒಂದು ಕಿವಿಮಾತು ಹೇಳುತ್ತೆ, ಎಲ್ಲ ಮುಸಲ್ಮಾನರನ್ನ ಪ್ರೀತಿ ಗಳಿಸಬೇಕಾದರೆ ಬಿ ಜೆ ಪಿ ಬೆಳಗಾವಿ ಉಪಲೋಕಸಭಾ ಚುನಾವಣೆಗೆ ಬಿ ಜೆ ಪಿಯಿಂದ ಮುಸಲ್ಮಾನರಿಗೆ ಏಕೆ ಟಿಕೆಟ್ ಕೊಡಬಾರ್ದು? ಮುಸಲ್ಮಾನರಿಗೆ ಟಿಕೆಟ್ ಕೊಟ್ಟರೆ ಎಲ್ಲ ಬೆಳಗಾವಿ ಜಿಲ್ಲೆ ಅಲ್ಲ, ಕರ್ನಾಟಕ ಮತ್ತು ಭಾರತದಲ್ಲಿ ಭಾರತೀಯ ಜನತಾ ಪಕ್ಷ ಒಂದು ಮುಸಲ್ಮಾನರ ಮೇಲೆ ಯಾವ ರೀತಿ ಅವರ ಶೈಕ್ಷಣಿಕ ಆರ್ಥಿಕ ಬೆಳವಣಿಗೆಗಾಗಿ ಪ್ರಯತ್ನ ಪಡುತ್ತೆ, ರಾಜಕೀಯದಲ್ಲಿ ಸ್ಥಾನಮಾನ ನೀಡುತ್ತೆ. ಅದಕ್ಕಾಗಿ ಮುಸಲ್ಮಾನ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಬೆಳಗಾವಿ ಜಿಲ್ಲೆಯ ಉಪಚುನಾವಣೆಗೆ ಬೆಳಗಾವಿ ಜಿಲ್ಲೆಯ ಎಲ್ಲ ಶಾಸಕರು, ಮಹಾನ್ ವ್ಯಕ್ತಿಗಳು, ಯಾಕೆಂದರೆ ಪ್ರತಿಯೊಂದು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಮುಸಲ್ಮಾನರ ಓಟಿನಿಂದಲೇ ಇವರು ನಿರ್ಣಾಯಕರಾಗಿ ಆರಿಸಿ ಬರ್ತಾ ಇದ್ದಾರೆ. ಅವರು ಎಲ್ಲರೂ ಒಗ್ಗೂಡಿ ಇವತ್ತು ಅಮಿತ್ ಶಾ ಮೇಲೆ ಒತ್ತಡ ತಂದು ಬೆಳಗಾವಿ ಜಿಲ್ಲೆಯ ಉಪಲೋಕಸಭಾ ಚುನಾವಣೆಗೆ ಮುಸ್ಲಿಂ ಅಭ್ಯರ್ಥಿ ಘೋಷಣೆ ಮಾಡಬೇಕೆಂದು ನಂಬರ್ ಒನ್ ಚಾನಲ್ ಆಶಿಸುತ್ತದೆ, ವೀಕ್ಷಕರೇ ವಿನಂತಿಸುತ್ತದೆ. ಇದಕ್ಕೆ ಯಾರ್ಯಾರು ಏನೇನು ಅನಿಸಿಕೆ ಇದೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ಫಾಲೋ ಮಾಡೋದನ್ನು ಮರೆಯಬೇಡಿ. ನಮಸ್ಕಾರ.
ಕರಿ ಚಡ್ಡಿ ಅದೇ ಹಾಫ್ ಪ್ಯಾಂಟ್ ಹಾಕಿದ್ದು, ಕರಿ ಟೋಪಿ ಹಾಕಿದ್ದು ನಾವು ಮಾಡಿಲ್ಲ, ಇದು ಮಾತ್ರ ನಾವು ನೋಡಿದ್ದೀವಿ.
ಸರ್ ಎಲ್ಲಿ ಸರ್ ಇದು ಕಾರ್ಯಕ್ರಮ? ಸರ್ ಕಾರ್ಯಕ್ರಮ ಎಲ್ಲಿ ಸರ್ ಇದು?
ಇದು ಅಜ್ಮೀರ್ ದರ್ಗಾ ಇರ್ಬೇಕಿದು ಬಹುಶಃ ಇದು.
ಬಹುಶಃ
ಹ್ಞೂ ಇದನ್ನು ನಾವು ನೋಡಿದ್ವಿ, ಕರಿ ಟೋಪಿ ಎಲ್ಲಿ ನೋಡಿಲ್ಲ ರಮೇಶ್ ಜಾರಕಿಹೊಳಿ ಅದು.
ದರ್ಗಾ ಸ್ಪಷ್ಟಪಡಿಸಿ ಅದನ್ನೇ ಸ್ಪಷ್ಟಪಡಿಸ್ಬೇಕಂತ ಹೇಳ್ತಾರೆ ಸರ್. ಮತ್ತೊಂದು ಸಲ ಮತ್ತೊಂದು ಸಲ ಸ್ಪಷ್ಟಪಡಿಸ್ಬೇಕಂತ ಹೇಳ್ತಾರೆ ಏನೋ ರಮೇಶ್ ಜಾರಕಿಹೊಳಿ.
ಹಾಂ, ಇಲ್ಲ, ರಮೇಶ್ ಜಾರಕಿಹೊಳಿ ಯಾವಾಗಲೂ ಮುಸ್ಲಿಂ ಪರವಾಗಿರುವಂಥವನು. ಅವನೊಮ್ಮೆ ಕ ಚಡ್ಡಿ ನಮಗೂ ಆಶ್ಚರ್ಯ ಆಗಿದೆ, ಯಾಕಂದ್ರೆ ಯಾವಾಗಲೂ ಮುಸ್ಲಿಂ ಪರವಾಗಿ ಹೋರಾಟ ಮಾಡಿದವನು ಮುಸ್ಲಿಂ ಬಿಟ್ಟು ಒಮ್ಮೆ ಕಾಕಿ ಚಡ್ಡಿ ಕರಿ ಚಡ್ಡಿ ಅಂತ ನಮಗೂ ಆಶ್ಚರ್ಯ ಆಗಿದೆ. ಮುಂದೂ ಕೂಡ ಮುಸ್ಲಿಂ ಪರವಾಗಿರ್ತಾನೆ ಅಂತ ನಮಗೆ.
ಅನ್ಸ್ ಅನ್ಸುತ್ತೆ ಸರ್.
ಸರ್, ಅಧಿಕಾರದ ಆಸೆಗೆ ಸಿದ್ಧಾಂತಗಳನ್ನು ಗಾಳಿಗೆ ತೂರಿದ್ರ ರಮೇಶ್ ಜಾರಕಿಹೊಳಿ?
ಇಲ್ಲ, ಹಂಗೇನು ಅದನ್ನು ನಾವು ಹೇಳೋಲ್ಲ. ಆದರೆ ಇಷ್ಟು ಮಾತ್ರ ಹೇಳ್ಬೋದು, ರಮೇಶ್ ಜಾರಕಿಹೊಳಿ ಮುಸ್ಲಿಂ ಪರವಾಗಿದ್ದರು ಇರ್ತಾರಂತ ಮುಂದೂ ಕೂಡ ಆಸೆ ಇದೆ ನಮಗೆ.
ಬಿಜೆಪಿ ಬಂದ್ಮೇಲೆ ಚೇಂಜ್ ಆದ್ರು ಸರ್?
ಚೇಂಜ್ ಆಗಬಾರ್ದು ನಮ್ಮ ರಿಕ್ವೆಸ್ಟು. ಬಿ ಜೆ ಪಿಯಲ್ಲಿದ್ರು ಕೂಡ ಮೂಲ ಸಿದ್ಧಾಂತ ಬಿಡಬಾರ್ದು ಅಂತ ನಮ್ಮ ರಿಕ್ವೆಸ್ಟು. ಮುಸ್ಲಿಂ ಪರವಾಗಿರಬೇಕು, ಶೋಷಿತರ ಪರವಾಗಿರಬೇಕು.
ಓಕೆ,
ಅಲ್ಲ, ಅವ್ರದ್ದು ಏನಾದ್ರು ಸಂಸ್ಕಾರ ಶಿಬಿರ ಅಟೆಂಡ್ ಮಾಡಿ ಆ ಥರ ಆ ಥರ ಆಗ್ತಾ ಇದೆಯೇನೋ ಅಂತ.
ಆ ಥರ ಆಗ್ತಾ ಇದೆ.
ಯಾವುದ್ರಿ?
ಈಗ ಹಿಂದೂ ಜಪ ಜಾಸ್ತಿ ಹಿಂದೂ ಜಪ ಮಾಡ್ತಾರೆ ಸರ್.
ಬಿಜೆಪಿ ಬಿಜೆಪಿದ ಸಂಸ್ಕಾರ ಶಿಬಿರದಲ್ಲಿ ಅಟೆಂಡ್ ಆಗಿ ಆ ಥರ ಮಾತಾಡ್ತಾ ಇದ್ದಾರೆ ಅಂತ.
ಹಾಂ, ನೋಡ್ಬೇಕು. ಅವರು ಆರ್ ಎಸ್ ಎಸ್ ಕ್ಲಾಸಿಗೆ ಕುಂತು ಏನಾರು ಮೈಂಡ್ ವಾಶ್ ಮಾಡಿದಾರೆ ಅಂತ ಹೆಂಗೆ ಏನಾರು
ಹಾ, ಆ ಥರದ.
ಈಗ ಜಾಸ್ತಿ ಹಿಂದೂ ಜಪ ಮಾಡ್ತಾ ಇದ್ದಾರೆ.
ಹಿಂದೂ ಜಪ ಮಾಡ್ತಿದ್ದಾರೆ. ಆದರೂ ಇದನ್ನೆಲ್ಲ ಮರಿಬಾರ್ದಂತ ನಮ್ಮ ರಿಕ್ವೆಸ್ಟ್. ಅದು ಹಿಂದಿಂದ ಏನು ಹೋರಾಟ ಇದೆ, ಇತಿಹಾಸ ಇದೆ, ಶೋಷಿತರು ಬಡವರ ಪರವಾಗಿ ಬಿ ಜೆ ಪಿ ಯಾವಾಗಲೂ ಅಥವಾ ಅವ್ರ ಬಗ್ಗೆ ಚಿಂತನೆ ಮಾಡೋಲ್ಲ.
ಹಾಂ,
ಅಧಿಕಾರ ಎಂಜಾಯ್ ಮಾಡಲಿ, ಆದರೆ ಈ ವಿಚಾರಗಳನ್ನು ಬಿಡಬೇಡ ಅಂತ ನಮ್ದು ರಿಕ್ವೆಸ್ಟ್ ಮಂತ್ರಿಗಳಿಗೆ.
ಓಕೆ.
ಅವ್ರು ಹೇಳಿದ್ದು ನನಗೆ ನಗುನು ಬರ್ತದೆ ಅಂತ ಜವಾಬ್ದಾರಿ ಅಂತ ಮನುಷ್ಯ ಮಾತಾಡೋದು ಭಾಳ ವಿಚಿತ್ರ ಅನಿಸ್ತದೆ. ಯಾಕಂದ್ರೆ ಇಂಥ ದೊಡ್ಡ ಸ್ಥಾನಕ್ಕೆ ಹೇಳೋದ್ನಾಗ ಯಾವ್ದಾರು ಇದು ವಿಷಯ ಇದ್ರೆ ಹೇಳಕ್ಕೆ ಸಾಧ್ಯ. ಹ್ಞೂ ಬಟ್ ಈಜಿಯಾಗಿ ಮಾತಾಡ್ಸದ. ನೀವು ಬೇಕಾದ್ರೆ ಒಂದು ಕೆಲಸ ಮಾಡಿ, ನಮ್ಮದು ಬೇಡ, ನೀವು ಸ್ವತಃ ನೀವು ಅಲ್ಲಿ ಗೋಕಾಕದಲ್ಲಿ ಹೋಗಿ ಒಂದು ಹತ್ತು ನಿಮಿಷ ಹೋಗಿ ಸರ್ವೆ ಮಾಡಿರಿ, ಲಕ್ಷ್ಮಣ ಜಾರಕಿಹೊಳಿ ಆ ಸಂಘದಾಗಿದ್ದರು ಇಲ್ಲೋ ಅಂತ ನೀವು ಕೇಳಿದ್ರೆ
ಅಲ್ಲ, ಅವ್ರ ಗೆಳೆಯ ಪತ್ರಾವಳಿಯವರು ಇದ್ರು, ಅವ್ರ ಜೊತೆಗೆ ಒಡನಾಟ ಇತ್ತು.
ಅಲ್ಲ, ಪತ್ರಾವಳಿ ಪತ್ರಾವಳಿ ಕುಟುಂಬ ಇತ್ತು, ಅವ್ರ ಸ್ನೇಹಿತರಿದ್ರು, ನಮ್ಮ ತಂದೆಯವ್ರ ಸ್ನೇಹಿತರಿದ್ರು.
ನೋಡ್ರಿ, ಬಿ ನಮ್ಮ ಭೀಮಸಿ ಗಡ್ಡದ ನಮ್ಮ ತಮ್ಮ ದತ್ತಾ ಬೋಟೆ ನಮ್ಮ ಫಾದರ್ ಕ್ಲೋಸ್ ಫ್ರೆಂಡು, ಅದು ಸಹ ಗೊತ್ತಿಲ್ಲ ನಮಗೆ. ಪತ್ರ ಅಲ್ಲ, ದತ್ತಾ ಬೋಟೆ ನಮ್ಮ ಕ್ಲೋಸ್ ಫ್ರೆಂಡು. ಅವರು ಮತ್ತು ಜೈಲ್ ಹೆಂಗಿರ್ತಾರೆ, ಕ್ಲೋಸ್ ಮಾಡೋದು ಜೈಲ್ ಹೆಂಗಿರ್ತಾರೆ ಬಿಟ್ಕೊಂಡು
ಅಲ್ಲ, ಗೋವಾ ವಿಮೋಚನೆನೇ ಬೇರೆ, ಜನಸಂಘದಿಂದ ಇದನ್ನ ಆಗಿದ್ದ ಬೇರೆ.
ಆರ್ ಎಸ್ ಎಸ್ ಸ್ವಾತಂತ್ರ್ಯ ಹೋರಾಟದಲ್ಲೇ ಭಾಗಿಯಾಗಿಲ್ಲ ಅಂತ ಹೇಳ್ತಾರೆ.
ಅದಕ್ಕೆ
ಜಗನ್ನಾಥ ಜೋಶಿ ಅವ್ರ ನೇತೃತ್ವ ಆದ್ರೆ ಸಂಘ ಏನದು ಗೋವಾ ವಿಮೋಚನೆ ಜಗನ್ನಾಥ ಜೋಶಿ ನೇತೃತ್ವದಲ್ಲಿ ಆದ್ರೆ ಅದು ಸಂಘ ಯಾವ್ದು ಅದು ನೀವು ಜ ನೀವು ಇದ್ರ ಕಾಂಟ್ರಾಕ್ಟ್ ಮಾಡ್ಬೇಡಿ ದಯವಿಟ್ಟು.
ಹ್ಮ್
ಇಲ್ಲ ಇಲ್ಲ.
ನಾನು ಒಪ್ತಿಲ್ಲ. ನಾನು ಜನಸಂಘ ಮೂಲದ ಬಂದದ್ದು ನಿಜ, ಆಮೇಲೆ ಕಾಂಗ್ರೆಸ್ ಪಕ್ಷದಾಗಿ ಜಾತ್ಯತೀತ ಆದ್ದು ನಿಜ, ನಾನು ಅಜ್ಮೀರ್ದ ಹೋಗಿ ಟೊಪ್ಪಿಗೆ ಹಾಕಿದ್ದು ನಿಜ, ಅದನ್ನ ನಾನು ಡಿನೈ ಮಾಡೋದಿಲ್ಲ.
ಸರ್ ಈಗ
ನಾನು ಒಂದು ಒಂದು ಉದಾಹರಣೆ, ಮುಸ್ಲಿಂ ಫಂಕ್ಷನ್ ಆದರೆ ಆ ಟೊಪ್ಪಿಗೆ ಹಾಕಿ ಹತ್ತರಿಸ್ತಾರೆ, ಹಿಂದೂ ಫಂಕ್ಷನ್ ಆದರೆ ಪಟ್ಗೆ ಸುತ್ತಾರೆ, ಅದು ಪದ್ಧತಿ ಇದೆ.
ಸರ್
ಅದನ್ನ ನೀವು ರಾಜಕಾರಣ ಮಾಡಿ ನಿಮ್ಮಂತ ಮೂರ್ಖರಲ್ಲ. ನಾ ಏನು ಮಾಡ್ತೀನಿ
ಸರಿ, ಮುಸ್ಲಿಂ ಅವರು ಮತ್ತು ಶೋಷಿತರ ವರ್ಗದ ಪರವಾಗಿದ್ರು ಮುಸ್ ರಮೇಶ್ ಜಾರಕಿಹೊಳಿ ಅವರು, ಹಾಗೇ ಇರಲಿ, ಆದ್ರೆ ನಾ ರಿಕ್ವೆಸ್ಟ್ ಮಾಡ್ತೀನಿ ಅಂತಾರೆ.
ಈ ಈಗ ಈಗೂ ಅದು ನಾವು ಈಗ ಈಗೂ ಇದ್ದೇವೆ, ನಾವು ಮುಸಲ್ಮಾನ್ ಪರವಾಗಿದ್ದೆವು, ಎಸ್ ಸಿಗಳ ಪರವಾಗಿದ್ದೆವು, ಹಿಂದೂಗಳ ಪರವಾಗಿದ್ದೆವು. ಆ ದೇಶದ ದ್ರೋಹಿ ಪರವಾಗಿಲ್ಲ ನಾನು. ದೇಶದ ಪಾಕಿಸ್ತಾನ ಜಿಂದಾಬಾದ್ ಅನ್ನೋ ಮಂದಿ ಇವರಿಲ್ಲ ನಾನು. ಪಾಕಿಸ್ತಾನ ಮುಸ್ಲಿಂ ಬಿ ಜೆ ಪಿ ಮುಸ್ಲಿಂ ವಿರೋಧಿ ಅಲ್ಲ. ಹಿಂದೂಗಳ ಸಂರಕ್ಷಣೆ ಮಾಡೋಕೆ ಪಾಕಿಸ್ತಾನ ನಡೆಯುವಂಥ ಘಟನೆಗಳು ಪಾಕಿಸ್ತಾನ ಜಿಂದಾಬಾದ್ ಅನ್ನೋ ಮಂದಿ ಗಡಿಪಾರು ಮಾಡೋಂಥ ಉದ್ದೇಶದಲ್ಲಿ ಅದನ್ನ ಸಮರ್ಥನೆ ಮಾಡ್ತಾನೆ.
ಅಲ್ಲ, ನಾ ಟೊಪ್ಪಿಗೆ ಹಾಕಿದ್ ನೋಡಿಲ್ಲ.
ನಿಜ ನೋಡ್ರಿ, ಅವ ಪಾಪ ಸತೀಶ್ ಜಾರಕಿಹೊಳಿ ನಿಮ್ಮ ಬಾಲ್ಯ ಜೀವನ ಗೊತ್ತಿಲ್ಲ.
ಕರಿ ಟೊಪ್ಪಿಗೆ ಹಾಕೊಂಡು ನೋಡಿಲ್ಲ.
ಅವನು ಸ್ಕೂಲ್ ಕಾಲೇಜ್ ಎಲೆಕ್ಷನ್ದಾಗ ನಾನು ಬೋರ್ಡ್ ಬರೋಕೆ ಹಚ್ಚಿದ್ದೆ. ಕಾಲೇಜ್ ಜನರಲ್ ಎಲೆಕ್ಷನ್ ಹೋಗೋದಿಲ್ಲ, ನಾವು ಡ್ರೈವರ್ ಮಾಡಕ್ಕೆ ಹಚ್ಚಿ ಬೋರ್ಡ್ ಬರೋಕೆ ಹಚ್ಚಿದ್ದೆ. ಬೇಗ ಅಬ್ಬು ದೇಸಾಯಿ ನಮ್ಮ ಕ್ಲಾಸ್ಮೇಟ್ ಅದ, ನಾವು ಈಗ ಮೆಂಬರ್ ಪ್ರೆಸೆಂಟ್ ಮೆಂಬರ್ ಅದ, ಇಲ್ಲಾಂದ್ರೆ ರಾಜೀನಾಮೆ ಕೊಡ್ತಾನೆ. ಇಲ್ಲ ನಾವು ಅಬ್ಬು ದೇಸಾಯಿ ಮೆಂಬರ್ ನಾನು ಪ್ರೆಸೆಂಟ್. ಅವನು ಕೇಳಿ ರಮೇಶ್ ಜಾರಕಿಹೊಳಿ ನಿಮ್ಗೆ ಕಾಲೇಜ್ ಎಲೆಕ್ಷನ್ದಾಗ ಬೋರ್ಡ್ ಬರೋಕೆ ಕಳಿಸ್ತದೆ ಕರೆ ಸುಳ್ಳು ಕೇಳಿ, ಇಲ್ಲಾಂದ್ರೆ ರಾಜೀನಾಮೆ ಕೊಡ್ತಾನೆ.
ಆ ಮಟ್ಟಕ್ಕೆ ನಾವು ಸತೀಶ್ ಜಾರಕಿಹೊಳಿ ಅವ್ನು ದೊಡ್ಡ ಲೀಡರ್.
ಅಲ್ಲ ಸರ್, ಈಗ ರಮೇಶ್ ಜಾರಕಿಹೊಳಿ ಅವ್ರು ಹೇಳಿದ್ದೆಲ್ಲವೂ ಸರಿ, ಓಕೆ ಸರ್. ಈಗ ಬಟ್ ಅವರು ಸತೀಶ್ ಅವರು ಯಾಕೆ ಇದನ್ನ ಮಾಡ್ತಾ ಇದ್ದಾರೆ?
ನಾ ಸುಳ್ಳು ಹೇಳು ನೋಡ್ರಿ, ಸತೀಶ್ ಅವರು ಡೆಸ್ಪರೇಟ್ ಆಗಿದಾರೆ, ಸತೀಶ್ ಸತೀಶ್ ಡೆಸ್ಪರೇಟ್ ಇದಾರೆ, ಅವರು ಲೀಡರ್ಶಿಪ್ ಕೊಲ್ಯಾಪ್ಸ್ ಆಗತ್ತದ.
ಇದನ್ನ ಫೋಟೋಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ.
ಅವ್ರಿಗೆ ಏಳು ವರ್ಷ ಆರಾಮ್ ತಗೋದು ಒಳ್ಳೇದು. ಯಾಕಂದ್ರೆ ಈ ಎರಡು ವರ್ಷ ಮುಂದಿನ ಐದು ವರ್ಷ ಕಾಂಗ್ರೆಸ್ ಪಕ್ಷ ಕೆಲಸ ಇಲ್ಲ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸಿ ಎಂ ಆಗ್ತಾರಂತೆ ಸರ್.
ಯಾರು ಸಿ ಎಂ ಆಗಲ್ಲ, ಮಾಜಿ ಹಾಕ ಎಲ್ಲಾದ್ರೂ ಎಮ್ ಎಲ್ ಬಂದ ಆಶೀರ್ವಾದ ಮೊದಲು ಎನ್ಕ್ವೈರಿ ಮಾಡಿ ಆಮೇಲೆ ನೋಡೋಣ.
ಸರ್ ಸರ್ ಏನಂದ್ರೆ ಇನ್ನೊಂದು ಸರ್.
ನೋಡ್ರಿ, ನಾವು ಕುಟುಂಬದಲ್ಲಿ ಬೇಡ ಒಬ್ಬರು ದೊಡ್ಡವಾಗಿನ ತ್ಯಾಗ ಮಾಡೋದು, ನಾವು ಬೇಕಾದ ಡೆಸ್ಪರೇಟ್ ಮಾತಾಡೋದು ನಮ್ಗೆ ಉತ್ತರ ಕೊಡಲ್ಲ. ಅನಿವಾರ್ಯವಾಗಿ ಯಾಕೆ ಮಾತಾಡೋದಂದ್ರೆ, ಅವ್ನು ಖರೆ ನಿಜವಾದ ಜಾರಕಿಹೊಳಿ ಮನುಷ್ಯ ಆಗಿದ್ರೆ ಇವತ್ತು ನಾವು ನಾವು ವೈಯಕ್ತಿಕ ಅವ್ನು ಕೇಳಬೇಕಾಯ್ತು. ಅವ್ನು ಖರೆ ನಿಜವಾದ ರಾಜಕಾರಣ ಆದ್ರೆ ಅವ್ನು ರಾಜಕಾರಣ ಅಲ್ಲ, ಡೆಸ್ಪರೇಟ್ ಆಗಿದ್ದಾನೆ, ಎಲ್ಲ ಹಂತದಲ್ಲಿ ಅವನು ಫೇಲ್ ಆಗಿದ್ದಾನೆ, ಅದಕ್ಕೆ ಡೆಸ್ಪರೇಟ್ ಆಗಿ ಮಾತಾಡ್ತಾನೆ.
ಅಲ್ಲ, ರಾಜ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳಿದಾವ ಸರ್, ಅದ್ರ ಬಗ್ಗೆ ಮಾತಾಡ್ಬೇಕಿತ್ತು ಸತೀಶ್ ಜಾರಕಿಹೊಳಿ ಅವರು.
ಹ್ಞೂ ಸದ್ಯ ರಾಜಕಾರಣಿ ಅಲ್ರಿ ಅವನು, ಆರ್ಟಿಫಿಷಿಯಲ್ ರಾಜಕಾರಣಿ ಅವನು. ಅವನು ಫಸ್ಟ್ ಟೈಮ್ ದಿಲ್ಲಿಗೆ ಹೋದ, ಫಸ್ಟ್ ಟೈಮ್ ದಿಲ್ಲಿಗೆ ಹೋದ ಅವ್ನು ಶಂಕರ ಮನೆಗೆ. ಅಲ್ಲಿ ಹೋಗಿ ಬಂದ್ಕೂಲ ಬಾಡಿಗಾರ್ಡ್ ಇಟ್ಕೊಂಡ್ಬಿಟ್ಟ ಗನ್ಮ್ಯಾನ್. ಅವಾಗ ಏನೂ ಬೇಕಲ್ಲ, ಒಬ್ಬ ಸಾಮಾನ್ಯ ಮನುಷ್ಯ, ಅವ್ನು ಗನ್ಮ್ಯಾನ್ ಏನು ಜೋರ್ತಿಲ್ಲ. ಆರ್ಟಿಫಿಷಿಯಲ್ ರಾಜಕಾರಣಿ. ದಯವಿಟ್ಟು ನಾಳಿಂದ ಈ ಕ್ವಶನ್ ಕೇಳ್ಬೇಡ್ರಿ, ಇವತ್ತು ಕ್ಲೋಸ್ ಮಾಡ್ತೇನೆ. Thank you. ಸತ್ಯರಾಜ ಕೊಡ್ತಾನಪ್ಪ, ಇಲ್ಲ ಅಬ್ಬೆ ಇಲ್ಲ, ನಾವು ಮೆಂಬರ್ ಸತೀಶ್ ಕ್ಲಾಸ್ಮೇಟ್ ಒಂದನೇ ನಾವು ಯಾವ ಬೋರ್ಡ್ ಬರ್ತಿದ್ದಿಲ್ಲ ಶಾಲೆಗೆ. ಇಲ್ಲ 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 ಈ ರಾಜ ಕೊಡ್ತಿಲ್ಲ, ಇಲ್ಲ ರಾಜ ಕೊಡ್ತಾನೆ.